ಆದ್ರೆ ನೀನು ನನ್ನ ಪರಿಚಯ ಮಾಡಿಸಿಕೊಂಡಯ್ಯ ಕಂದ.
ಮಗಳೇ ಬೀಳುವುದೇನು ದುರ್ಗತಿಯೋ, ಬಂದೊದಗಿ ತಿಂದು ಸುಗುಣೆ ವಿಧಿವಶದಿಂದ ಈ ದೆಸೆಯೋ, ಬಂದೊದಗಿ ತಿಂದು ಸುಗುಣೆ ವಿಧಿವಶದಿಂದ ಈ ದೆಸೆಯೋ, ಬಗೆ ಬಗೆಯ ಉಪಕಾರ ಗೈದಿಯ ಮಿಗಿಲು ಧರ್ಮದಿ ನಡೆದೆ ಸತ್ಯದಿಯೇ.
ಹೌದು ಮಗಳೇ. ಓ ಕಂದ. ಓ ಮಗಳೇ.
ಬಗೆ ಬಗೆಯ ಉಪಕಾರ ಗೈದಿಯ ಮಿಗಿಲು ಧರ್ಮದಿ ನಡೆದೆ ಸತ್ಯದಿ, ಅಗಜ ಬೇತಾಳಾದಿಗಳು ಸಹ ಸ್ವಗವನೊದಗಿಸಲಾರದಾದರು ಮಗಳೇ ಬೀಳುವುದೇನು ದುರ್ಗತಿಯೋ.
ಮಗಳೇ.
ಮಹಾಪ್ರಭು,
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ. ಎಲ್ಲಿ ನಾರಿ ಪೂಜನೀಯಳಾಗ್ತಳೋ ಅಲ್ಲಿ ದೇವರ ವಾಸಸ್ಥಾನ ಇರ್ತದಂತೆ.
ಪ್ರಜೆಗಳನ್ನ ತಮ್ಮ ಮಕ್ಕಳಂತೆ ಕಂಡುಕೊಂಡು.
2 ಮಾಸದ ಕಾಲದಲ್ಲಿ ಮರುಭೂಮಿಯಲ್ಲಿ ವಿಲಿ ವಿಲಿ ಒದ್ದಾಡುತ್ತಾ ಇದ್ದೇನೆ. ಕಣ್ಣೀರೆನ್ನುವಂತಹದ್ದು ಕೆನ್ನೀರಿನಿಂದ ಹೊಳೆಯಾಗಿ ಹರಿಯುತ್ತಾ ಉಂಟು ಕಂದ. ನಿನ್ನ ಪುಟ್ಟ ಸೀರೆಯ ಸೆರಗಿನಿಂದ ನನ್ನ ಕಣ್ಣೀರನ್ನ ಒರೆಸಿ, ರಾಜೇಂದ್ರ ನಿಮಗಿಂತ ಪರಿಸ್ಥಿತಿ ಯಾಕೆ ಬಂತು ಅಂತ ಕೇಳುತ್ತೀಯಲ್ಲ ಕಂದ. ಮಗಳೇ ಸುಶೀಲಾ, ಅರಮನೆ ಒಳಮನೆಯ ದಾಸಿಯ ಮಗಳು ನೀನು.
ಹೌದು,
ಇದು ಅಂದು ನಿನ್ನ ಆ 16 ವರ್ಷದ ಹಿಂದೆ ಆ ಮಗುವನ್ನ ಎರಡೂ ಕರೆಗಳಿಂದ ನಾನು ಎತ್ತಿ ಆಡಿಸಿದವ ಮಗಳೇ, ಎತ್ತಿ ಆಡಿಸಿದವ. ಆದರೆ ಮಗಳೇ, ಆ ಎತ್ತಿ ಆಡಿಸಿದ ಕೈಗಳನ್ನ ಎಂದು ಕಳೆದುಕೊಂಡೆ ಕಂದ, ಕಳೆದುಕೊಂಡೆ. ನಿನಗೆ ಮಧುವಣ್ಣ ಗಿತ್ತಿಯಾಗಿ ಗಂಡನ ಮನೆಯನ್ನ ಸೇರುತ್ತಾ ಇರುವವಳು. ಆದ್ರೆ ನಿನಗೆ ಆಶೀರ್ವಾದ ಮಾಡುವಂತ ನನ್ನ ಕೈಗಳೇ ಇಲ್ಲವಲ್ಲ ಮಗಳೇ, ಇಲ್ಲವಲ್ಲ. ಮುತ್ತೈದೆ ತನ ನಿನಗೆ ಶಾಶ್ವತವಾಗಲಿ ತಾಯಿ, ಶಾಶ್ವತವಾಗಲಿ. ಮದುವೆ ಮನೆಯಲ್ಲಿ ನಾನು ಹರಸಬೇಕಾದಿತ್ತು, ಆದ್ರೆ ಅಂದು ಹರಸಲಿಕ್ಕಾಗಲಿಲ್ಲ.
ನೀವು ಇಷ್ಟು ಕಷ್ಟದಲ್ಲಿದ್ದರೂ ಕೂಡ ನನ್ನ ಒಳಿತನ್ನು ಬಯಸ್ತಿದ್ದೀರಲ್ಲ.
ಹೌದು, ನಿನ್ನ ಹಣೆಯಲ್ಲಿ
ನಿಮ್ಮ ಉಪ್ಪನ್ನ ತಿಂದು ಬೆಳೆದವಳು ನಾನು.
ಮಗಳೇ
ನಿಮ್ಮ ರಕ್ಷಣೆಗೆ ಮುಂದಾಗದಿದ್ದರೆ ಹೇಗೆ ದೊರೆ?
ಕಂದ, ನಿನ್ನ ಹಣೆಯಲ್ಲಿ ರಕ್ತವರ್ಣದಿಂದ ಶೋಭಿಸುವಂತಹ ಕುಂಕುಮ ಎನ್ನುವಂತಹದ್ದು ಪರ ಪುರುಷರ ಆಕರ್ಷಣೆ ಆಗಕೂಡದು. ಮುತ್ತೈದೆ ತನ ನಿನಗೆ ರಾರಾಜಿಸಬೇಕು ಮಗಳೇ. ಕೊರಳಲ್ಲಿ ಕಾಣುತ್ತಿರುವಂತಹ ಮಾಂಗಲ್ಯ ಎನ್ನುವಂತಹದ್ದು ಶಾಶ್ವತವಾಗಿರಬೇಕು ಕಂದ. ನಿನ್ನ ಕಾಲಲ್ಲಿ ಕಾಣಿಸುತ್ತಿರುವ ಕೊಂಗಳಿಸುತ್ತಿರುವಂತಹ ಕಾಲುಂಗರ ಎನ್ನುವಂತ ದುಷ್ಟ ಶಕ್ತಿಯನ್ನ ಮೆಟ್ಟುವ ಶಕ್ತಿ ದೇವತೆ ನೀನಾಗಬೇಕು ಕಂದ. ದೇವರ ಮುಡಿಯನ್ನ ಸೇರುವಂತಹ ಹೂವು ನಿನ್ನ ಮುಡಿಯನ್ನ, ಹೆಂಗಸರ ಮುಡಿಯನ್ನ ಸೇರುವಂತಹದ್ದು ಆ ಮುತ್ತೈದೆ ತನ ನಿನಗೆ ಶಾಶ್ವತವಾಗಿ ಇರಲಮ್ಮ. ರಾಜೇಂದ್ರ, ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳುತ್ತೀಯಲ್ಲ ಕಂದ.
ಹೌದು ದೊರೆ.
ನವರಾತ್ರಿ ಉತ್ಸವದಲ್ಲಿ ನವಗ್ರಹಗಳ ಮಹಾತ್ಮೆಯನ್ನ ಇರಿಸಿಕೊಂಡವ ನವಶಕ್ತಿಗಳ ಆರಾಧನೆ ಮಾಡುವ ತನ್ಮೂಲಕ.
ಅಷ್ಟಗ್ರಹಗಳ ಮಹಾತ್ಮೆಯನ್ನ ಒಪ್ಪಿದ್ದೇನೆ ಮಗಳೇ. ಆ ಶನಿಗ್ರಹದ ಮಹಾತ್ಮೆಯನ್ನ ನಾನು ಒಪ್ಪಲಿಲ್ಲ. ಕುಪುತ್ರ ಆತ ದೇವನೆಲ್ಲ ಕರವನ್ನ ಜೋಡಿಸುವುದಿಲ್ಲ, ಶಿರವನ್ನ ತಗ್ಗಿಸುವುದಿಲ್ಲ ಎಂದವ. ಅಂದು ಮಾಡಿದ ಪ್ರತಿಜ್ಞೆ ಇಂದು ಈ ಸ್ಥಳಕ್ಕೆ ಬಂದು ನಿಂತಿದೆ ಮಗಳೇ, ಬಂದು ನಿಂತಿದೆ. ಕರ ತಟ್ಟಿದಂತ ಎರಡು ಕರಗಳನ್ನ ಕಳೆದುಕೊಂಡೆ. ಸಿಂಹವಿಷ್ಟರಿಂದ ಪಾದವನ್ನ ನೆಲಕ್ಕೆ ಒತ್ತಿದಂತ ಎರಡು ಕಾಲುಗಳನ್ನ ಕಳೆದುಕೊಂಡೆ. ಇದಕ್ಕೆಲ್ಲ ಶನಿ ಪ್ರಭಾವ ಮಗಳೇ, ಶನಿ ಪ್ರಭಾವ. ಯಾರನ್ನ ದೂರಿ ಏನು ಪ್ರಯೋಜನ ಇಲ್ಲ. ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ. ಹಿಂದಿನ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತ ಪಾಪದ ಫಲವನ್ನ ಇನ್ನು ಅನುಭವಿಸ್ತಾ ಇದ್ದೇನೆ ಮಗಳೇ. ನೀನು ಗಂಡನ ಮನೆಗೆ ಹೋಗುವಳಲ್ಲ ಕಂದ, ಹೋಗು, ನಿನ್ನ ಗಂಡನ ಮನೆಗೆ ಹೋಗು.
ಇಲ್ಲ ಸ್ವಾಮಿ, ನಾನು
ಅರಸ.